ಮನುಷ್ಯನ ಎಲ್ಲ ಸಂಬಂಧಗಳ ಆಧಾರವೇ ನಿರೀಕ್ಷೆ. ಪತಿ ಹೇಗಿರಬೇಕು? ಜೀವನವನ್ನು ಸುಖ ಸಂತೋಷಗಳಿಂದ ತುಂಬಬೇಕು. ಪತ್ನಿ ಹೇಗಿರಬೇಕು? ನನಗಾಗಿಯೇ ಸಮರ್ಪಿತವಾಗಿರಬೇಕು. ಮಕ್ಕಳು ಹೇಗಿರಬೇಕು? ನನ್ನ ಸೇವೆ ಮಾಡಬೇಕು, ನನ್ನ ಆಜ್ಞೆ ಪಾಲಿಸಬೇಕು. ಮನುಷ್ಯ ಯಾರನ್ನು ಪ್ರೀತಿಸುತ್ತಾನೆ ಎಂದರೆ ನಿರೀಕ್ಷೆಗಳನ್ನು ಪೂರೈಸುವವರನ್ನು. ಈ ನಿರೀಕ್ಷೆಯ ಗುಣವೇ ಹುಸಿ ಹೋಗುವುದು. ಹೇಗೆಂದರೆ ಈ ನಿರೀಕ್ಷೆಗಳು ಮನುಷ್ಯನ ಮೆದುಳಿನಲ್ಲಿ ಹುಟ್ಟುತ್ತದೆ. ಯಾವುದೇ ವ್ಯಕ್ತಿ ಅವನ ನಿರೀಕ್ಷೆಗಳನ್ನು ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಪೂರ್ತಿಗೊಳಿಸುವ ನಿರೀಕ್ಷೆಗಳು ಸಾಕಷ್ಟಿದ್ದರೂ ಯಾವುದೇ ಮನುಷ್ಯ ಇನ್ನೊಬ್ಬನ ನಿರೀಕ್ಷೆಗಳನ್ನು ಪೂರ್ಣಗೊಳಿಸಲಾರ. ಆಗ ಹುಟ್ಟುವುದೇ ಸಂಘರ್ಷ. ಆಗ ಎಲ್ಲ ಸಂಬಂಧಗಳು ಸಂಘರ್ಷದಲ್ಲಿ ಬದಲಾಗಿ ಬಿಡುತ್ತದೆ. ಆದರೆ ಮನುಷ್ಯ ನಿರೀಕ್ಷೆಗಳನ್ನು ಸಂಬಂಧದ ಆಧಾರ ಮಾಡದಿದ್ದರೆ ಹಾಗೂ ಸಂಬಂಧವನ್ನೇ ಆಧಾರ ಎಂಬುದನ್ನು ಸ್ವೀಕರಿಸಿದರೆ ಈ ಜೀವನ ಎಂಬುದು ಸುಖ ಶಾಂತಿಗಳಿಂದ ತುಂಬಿಕೊಳ್ಳುತ್ತದೆ.